ನೀನೇನು ಸಾರ್ ಸಾರ್ ಅಂತೀಯ, ಫೋಟೋಗ್ರಾಫರ್ ಅನ್ಬೇಕು. ಸಾರ್ ಅಂದರೆ ಯಾರಿಗೋ ಒಂದೇ ಅಂತ ಅಂದ್ಬಿಡ್ತಾನೆ ಅವನು, ಹೇಳ್ತಾನೆ ಹಂಗೆ ಹೇಳ್ತಾನೆ ಗೊತ್ತಾ? ಎಲ್ಲ ಬುದ್ಧಿವಂತರು ರಾಮಯ್ಯ, ಏನು ಹೇಳ್ತೀಯ? ಬುದ್ಧಿವಂತರಪ್ಪ. ಆಮೇಲೆ ನೀನೇನು ಹೇಳೋದು, ನಾನು ಅದೇ ಏನು ಇನ್ನೊಂದು ಡೈಲಾಗು, ನಾನು ಅದೇ ಮಾಡೋಕೆ ಬಂದಿರೋದು ಅಂತಾರೆ ಅನೌನ್ಸ್ ಮಾಡೋಕ್ಕೆ. ಅದೊಂದು ಹೊಸ ಡೈಲಾಗ್ ಯಾವನು ಹೇಳ್ಕೊಟ್ಟಾನೋ ಗೊತ್ತಿಲ್ಲ.
ಗಾಡಿ ಏನಾರ ಹಾಕೊಂಡೇ ಬಿಟ್ಟಪ್ಪ.
ಇಲ್ಲ ಇಲ್ಲ, ಟರ್ನ್ ಮಾಡ್ಕೊತಾನೆ, ಟರ್ನ್ ಮಾಡ್ಕೊ, ಬೇಗ ಹಾಕೋನು ಅವನು.
ಹಾಂ ಸರ್.
ಚೆನ್ನಾಗಿದ್ದೀರಣ್ಣ? ಅಣ್ಣ ಚೆನ್ನಾಗಿದ್ದಾರಾ? ನೋಡಿ ತುಂಬ ದಿನ ಆಯ್ತು ಅಣ್ಣಂಗೆ. ಹಲೋ.
ಬಿಸಿಲು ಇವಾಗಲೇ ಬಂತಲ್ಲ ಹೆಂಗೋ.
ಕಡಿಮೆ ಮಾಡ್ಕೊ ಅಷ್ಟೇ.
ನೀವು ಕೊಟ್ಟಿರೋ ಜಾಗದಿಂದ ರವಿ ಪಾಂಡವಪುರ ಇಲ್ಲಿ ನಿಂತಿರೋ ಜಾಗದಿಂದ ಇಲ್ಲಿ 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 ಬ್ಯಾಕ್ ಬ್ಯಾಕ್ ಕರೆಕ್ಟಾಗಿದೆ. ಹಾಂ ಹಾಂ ಅಣ್ಣ, ಅಲ್ಲೆಲ್ಲ ಇಲ್ಲಿ ರವಿ ಪಾಂಡವಪುರ ಇಲ್ಲಿ ನೋಡು, ಇಲ್ಲಿ ಅಲ್ಲಿ ಅಲ್ಲೇ ನೋಡ್ತೀವಿ ಮರಿಯ. ಫಿರಂಗಿ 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 ಪಕ್ಕ ಕಾಣಿಸ್ತದ?
ಅಲ್ಲಾಯ್ತು, ಬ್ಯಾಗಲ್ಲಿ ಇಟ್ಟಿದ್ದೀರಿ ಅಲ್ಲ, ನೀವು ಅರ್ಜುನ್ ಬ್ಯಾಗ್ ಆಯ್ತಲ್ಲ ಅಲ್ಲಿ.
ಮಾಣ ಹಿಂದೆ ಬ.
ಮಧ್ಯ ಬರಬೇಡಿ.
ಅಲ್ಲಿ ಅರ್ಜುನ್ ಬ್ಯಾಗ್ ಎಲ್ಲ ಇದೆಯಲ್ಲ ಅಲ್ಲಿ.
ಅಲ್ಲಿ ಪಂಡಲ್ ಹತ್ರ.
ಆಗಿ ಲೈನ್ ತಾಲೀಮು, ಆಮೇಲೆ ಭಾರ ಹೊರುವ ತಾಲೀಮು, ಅದಾದ ಮೇಲೆ ಸಿಡಿ ಸಿಡಿಮದ್ದಿಗೆ ಹೆದರುವುದೇ ಅಂತ ತಾಲೀಮನ್ನು ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನು ನಾವು ಮಾಡಿಸಿದ್ದೀವಿ. ಎಲ್ಲ ಹದಿನಾಲ್ಕು ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಸೊ ಎಲ್ಲ ಪಾಲ್ಗೊಂಡಿದ್ದು. ನೀವು ನೋಡಿರ್ಬೋದು, ಎಷ್ಟು ಎರಡು ಮೂರು ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಅಸ್ ಇದು ಗಾಬರಿಗೊಳ್ಳಲಿಲ್ಲ.
ಎಲ್ಲ ಆನೆಗಳು ಕೂಡ ಚೆನ್ನಾಗಿ ರಿಸ್ಪಾನ್ಸ್ ಮಾಡಿದವು. ಫಸ್ಟ್ ಇದರಲ್ಲಿ ಯಾವ್ದಕ್ಕಾದ್ರೂ ಏನೋ ಇದು ಸಿಡಿತಾ ಇದೆಯಲ್ಲ ಅಂತೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ. ಅದು ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡು ಥರ್ಡ್ ರೌಂಡ್ಗೆ ಆರಾಮಾಗಿ ನಿಂತ್ಕೊಂಡಿದ್ದು.
ಹೊಸ್ದಾಗಿ ಬಂದಿರೋಂತಹ ಆನೆಗಳು
ಹೊಸದಾಗಿ ಬಂದಿರುವಂಥ ಮೂರು ಆನೆ ಏನಿದೆ, ರೂಪ ಮತ್ತು ಶ್ರೀಕಂಠ, ಆಮೇಲೆ ಹೇಮಾವತಿ. ಹೇಮಾವತಿ ಏನು ಹೆದರ್ಕೊಳ್ಳಿಲ್ಲ, she took a shelter of the ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು. ನೆಕ್ಸ್ಟು ಇದು ಇದು ರೂಪ ಏನು ಹೆದರ್ಕೊಳ್ಳಿಲ್ಲ. ಶ್ರೀಕಂಠ ಏನು ಅಂತಂದರೆ ಒಂದು ಹ್ಯಾಬಿಟು, ಏನಾದ್ರೂ ಹಿಂಗೆ ಸೌಂಡ್ ಆದಾಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ.
ಕಾಣ್ತಿಲ್ಲ.
ಮೂರು ಹಂತದಲ್ಲಿ ಮೂರು ಇದು ನಡೆಯುತ್ತೆ. ಸೊ ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ. ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರ್ಕೊಂಡಿಲ್ಲ. ಸೊ ಏನು ಹೌದು, ಎಲ್ಲ ಆನೆಗಳು ಪರ್ಫೆಕ್ಟಾಗಿ ಸ್ಪಂದಿಸ್ತ ಸ್ಪಂದನೆಯನ್ನು ನೀಡ್ತಾ ಇದ್ದಾವು, ಯಾವುದೂ ಕೂಡ ತೊಂದರೆ ಇಲ್ಲ. ಹಾಗಾಗಿ thank you thank you.
ಮೊದಲನೇ ಹಂತದ ಗನ್ ಶಾಟ್ ರಿಹರ್ಸಲ್ ಅಂತ ಏನು ಹೇಳ್ತೀವಿ, ಅದು ಮೂರು ಸಲ ಮಾಡಲಾಗತ್ತೆ. ಇವತ್ತಿನ ದಿನ ಫಸ್ಟ್ ಟೈಮು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರು ಸೇರಿ ಮಾಡಿದ್ವಿ. ಕುದುರೆಗಳು ಮತ್ತು ಆನೆಗಳಿಗೆ ಈ ಗನ್ ಶಾಟ್ ಪುಷ್ಪಾರ್ಚನೆ ಟೈಮಲ್ಲಿ ಮತ್ತು ಟಾರ್ಚ್ ಲೈಟ್ ಪರೇಡಲ್ಲೂ ಸಹ ಇಪ್ಪತ್ತೊಂದು ಗನ್ ಶಾಟ್ ಕೊಡಲಾಗತ್ತೆ, ಸಲ್ಯೂಟ್ ಕೊಡಲಾಗತ್ತೆ. ಆ ಟೈಮಲ್ಲಿ ಅದು ಹೆದರ್ಕೋಬಾರ್ದು ಮತ್ತು ಆ ಕಡೆ ಈ ಕಡೆ ಎಲ್ಲ ಓಡಾಡಬಾರ್ದು ಅನ್ನೋ ಒಂದು ಮೇನ್ ಉದ್ದೇಶದಿಂದ ಇವತ್ತು ನಾವು ಅವ್ರಿಗೆ ಯೂಸ್ ಆಗಲಿ ಆ ಸೌಂಡ್ಗೆ ಅಂತ ಹೇಳಿಬಿಟ್ಟು ಇವತ್ತಿನ ಮೊದಲನೇದು ರಿಹರ್ಸಲ್ನ ಇವತ್ತಿಲ್ಲಿ ಹಮ್ಮಿಕೊಂಡಿದ್ವಿ.
ಮೊದಲ ಹಂತದಲ್ಲಿ ಯಶಸ್ವಿಯಾಗಿತ್ತು.
ಹೌದು, ಇವತ್ತು ಸದ್ಯದಲ್ಲಿ ಯಾವುದೇ ರೀತಿ ಏನೋ ಭಯ ಆಗಲಿ ಬೇರೆದೇನೋ ಆಗಲಿಲ್ಲ, ಕರೆಕ್ಟಾಗಿ ಆಗಿದೆ. ಇನ್ನು ಎರಡು ಪ್ರಾಕ್ಟೀಸ್ ಇರುತ್ತೆ, ಅಲ್ಲಿವರೆಗೂ ಅದು ಸೆಟ್ ಆಗ್ಬಿಡುತ್ತೆ.
ಯಾವಾಗ ಎರಡನೇದು ಯಾವಾಗ?
ನೆಕ್ಸ್ಟ್ ವೀಕಲ್ಲಿ ಅದನ್ನು ಪ್ಲ್ಯಾನ್ ಮಾಡ್ತೀವಿ. Thank you.
Thank you madam.
Nandini, Bharat news T V, Mysore.